ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ ಸಾಯಿ ಕುಟುಂಬದ ಎಲ್ಲ ಸಾಯಿ ಭಕ್ತರಿಗೆ ನಮಸ್ಕಾರ. ಸಾಯಿ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಬಾಬಾಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನು ಹೇಳ್ತಾ ಇದ್ದಾರೆ ಅಂದರೆ, ಮಗು, ನನ್ನ ಮೇಲೆ ನಂಬಿಕೆ ಇದ್ರೆ ಆಲಸ್ಯವಿಲ್ಲದೆ ಹನುಮಾನ್ ಕೊಡುತ್ತಿರುವ ಪರಿಹಾರ ಮಾಡಿ, ಹನ್ನೊಂದು ದಿನಗಳಲ್ಲಿ ಬೇಡಿಕೆ ಈಡೇರುತ್ತೆ ಅಂತ ಸಾಯಿಯಪ್ಪ ಒಂದು ಚಿಕ್ಕ ಪರಿಹಾರವನ್ನು ತಂದಿದ್ದಾರೆ. ಪ್ರತಿಯೊಬ್ಬರು ಈ ಚಿಕ್ಕ ಪರಿಹಾರವನ್ನು ಎಲ್ಲರೂ ಮಿಸ್ ಮಾಡದೆ ಇವತ್ತಿನ ದಿನ ಶುರು ಮಾಡಿ. ಯಾರ್ಯಾರು ಇವತ್ತು ಮಿಸ್ ಮಾಡಿಕೊಂಡು ಶುರು ಮಾಡಿಲ್ಲ ಅಂತ ಯೋಚನೆ ಮಾಡ್ತಾ ಇರ್ತೀರೋ ಅಂಥವರೆಲ್ಲರೂ ಕೂಡ ಶನಿವಾರ ಕೂಡ ಸ್ಟಾರ್ಟ್ ಮಾಡ್ಬೋದು. ಈ ಪರಿಹಾರ ಶನಿವಾರ, ಮಂಗಳವಾರ ಈ ಎರಡು ದಿನಗಳಲ್ಲಿ ಯಾವುದೇ ಒಂದು ದಿನ ನೀವು ಸ್ಟಾರ್ಟ್ ಮಾಡ್ಬೋದು. ಆವತ್ತಿಂದ ಹನ್ನೊಂದು ದಿನಗಳು ಕಂಟಿನ್ಯೂ ಆಗಿ ಮಾಡಬೇಕು. ಆಮೇಲೆ ಮಧ್ಯದಲ್ಲಿ ಏನಾದರೂ ತೊಂದರೆಗಳು ಬರ್ತಾ ಇದ್ರೆ ಅದನ್ನ ಸ್ಕಿಪ್ ಮಾಡಿಕೊಂಡು ಮಾಡ್ಬೋದು. ಆ ಥರ ಏನಾದರೂ ತೊಂದರೆಗಳು ಕಾಣಿಸ್ಕೊಂಡ್ರೆ ಆವತ್ತಿನ ದಿನ ಬಿಟ್ಟು ನೀವು ಮತ್ತೆ ಅದೆಲ್ಲ ಮುಗಿದಿದ ನಂತರ ಶುರು ಮಾಡ್ಬೋದು. ಅಥವಾ ಈ ದಿನಗಳಲ್ಲಿ ಬರ್ತಾ ಇರುವಂಥ ದಿನಗಳಲ್ಲಿ ನನಗೂ ಏನೂ ತೊಂದರೆ ಬರಲ್ಲ ಅಂತ ಅನ್ಸಿದ್ರೆ ಆವತ್ತಿನ ದಿನ ನೀವು ಸ್ಟಾರ್ಟ್ ಮಾಡಿ. ಮಂಗಳವಾರ ಆಮೇಲೆ ಶನಿವಾರ ಸ್ಟಾರ್ಟ್ ಮಾಡ್ಬೋದು. ಪ್ರತಿಯೊಬ್ಬರೂ ಕೂಡ ಇವತ್ತಿನ ದಿನ ಸಾಯಿಯಪ್ಪ ಹೇಳ್ತಾ ಇರುವಂಥ ಈ ಪರಿಹಾರವನ್ನು ಎಲ್ಲರೂ ತಪ್ಪದೆ ಪ್ರಯತ್ನಿಸಿ. ಯಾಕಂದ್ರೆ ನಿಮ್ಮ ಸಮಸ್ಯೆಗಳು ಏನೇ ಇರಲಿ, ನಿಮ್ಮ ಬೇಡಿಕೆಗಳು ಏನೇ ಇರಬಹುದು, ಅದು ನಿಮ್ಮ ಜೀವನದಲ್ಲಿ ಫುಲ್ಫಿಲ್ ಆಗಬೇಕು ಅಂದ್ರೆ ಈ ಥರ ಪರಿಹಾರಗಳು ನೀವು ಮಾಡಬೇಕು. ಇವತ್ತು ಹನುಮಾನ್ ನಮಗೆ ಒಳ್ಳೆಯ ಪರಿಹಾರವನ್ನು ಕೊಡ್ತಾ ಇದ್ದಾರೆ. ಏನ್ ಮಾಡಬೇಕು ಅನ್ನೋದು ಈಗ ತಿಳ್ಕೊಳ್ಳೋಣ. ಮೊದಲು ನಿಮ್ಮ ಜೀವನದಲ್ಲಿ ಏನ್ ಕಷ್ಟಗಳು ನಡೀತಾ ಇದೆಯೋ ಅದನ್ನ ಇವತ್ತು ಸಾಯಿಯಪ್ಪ ಮುಂದೆ ಹೇಳ್ಕೊಂಡು ಈ ಮಂಗಳವಾರ ರಾತ್ರಿ ಮಲಗುವ ಮುನ್ನ ಪ್ರಯತ್ನ ಮಾಡ್ಬೋದು. ಅಥವಾ ಬೆಳಗ್ಗಿನ ಜಾವ ಮಂಗಳವಾರ ಮಾಡ್ಬೋದು, ಅಥವಾ ಶನಿವಾರದಿಂದ ಶುರು ಮಾಡಬೇಕು. ಯಾವತ್ತು ನೀವು ಶುರು ಮಾಡ್ತಾ ಇದ್ದೀರೋ ಆವತ್ತಿಂದ ಕಂಟಿನ್ಯೂಯಸ್ ಆಗಿ ಹನ್ನೊಂದು ದಿನಗಳು ಈ ಪರಿಹಾರವನ್ನು ಕಂಪಲ್ಸರಿ ಮಿಸ್ ಮಾಡದೆ ಮಾಡಬೇಕು. ಬೆಳಗ್ಗಿನ ಜಾವ ಮಾಡೋ ಅಂಥವ್ರು ಶುದ್ಧವಾಗಿ ಮನೆಯೆಲ್ಲ ಕ್ಲೀನಾಗಿ ಒರೆಸ್ಕೊಂಡು, ನಿಮ್ಮ ಪೂಜೆ ಮನೆಯೆಲ್ಲ ಕೂಡ ಕ್ಲೀನಾಗಿ ಒರೆಸ್ಕೊಂಡು, ಹನುಮಾನ್ ಫೋಟೋ ಅಥವಾ ಹನುಮಾನ್ ವಿಗ್ರಹ ಇದ್ದರೆ ಆ ವಿಗ್ರಹನ ಚೆನ್ನಾಗಿ ತೊಳೆದು ನೀಟಾಗಿ ಒರೆಸ್ಬಿಟ್ಟು ಗಂಧ ಕುಂಕುಮ ಎಲ್ಲ ಹಚ್ಚಿ ಹೂವಿನ ಅಲಂಕರಣೆ ಮಾಡಬೇಕು. ಆಮೇಲೆ ನೈವೇದ್ಯಕ್ಕಾಗಿ ಕಂಪಲ್ಸರಿ ಎರಡು ವಿಳೆದೆಲೆ, ಅದ್ರ ಜೊತೆಗೆ ಎರಡು ಬಾಳೆಹಣ್ಣು ಇರಲೇಬೇಕು. ಇದನ್ನ ಇಟ್ಟರೆ ಸಾಕು. ಆಮೇಲೆ ದೀಪ ಹಚ್ಚಿ ಒಂದು ಹಾಸನೆ ಹಾಕ್ಕೊಂಡು ನಿಮ್ಮ ಬೇಡಿಕೆ ಏನಿದೆಯೋ, ಅಂದರೆ ತುಂಬ ದಿನಗಳಿಂದ ನೀವು ಒಂದು ಬೇಡಿಕೆ ಕೇಳ್ತಾ ಇರ್ತೀರ, ಅದು ಯಾವಾಗ್ಲಿಂದನೋ ನೀವು ಕೇಳ್ತಾ ಇರೋವಂಥ ಬೇಡಿಕೆ ಮತ್ತೆ ಮತ್ತೆ ಅದನ್ನ ಆ ದೇವ್ರ ಮುಂದೆ ಕೇಳಿದ್ರೂ ಕೂಡ ಕೊಡ್ತಾ ಇಲ್ಲ ಅಂತ ಬೇಡಿಕೆ ಇದ್ರೆ ಆ ದೇವ್ರ ಮುಂದೆ ಕೇಳ್ಕೊಳ್ಳಿ, ಹನುಮಾನ್ ಮುಂದೆ ಕೇಳಿ. ಅಂದ್ರೆ ನಮ್ಗೆ ಬೇಗ ಈ ಬೇಡಿಕೆ ಈಡೇರಬೇಕು ತಂದೆ ಅಂತ ನೀವು ಕೇಳಿ. ಆಮೇಲೆ ಒಂದು ಗಟ್ಟಿ ಸಂಕಲ್ಪನೆ ಮಾಡ್ಕೊಂತ ಹನುಮಾನ್ ಚಾಲೀಸ ಪಾರಾಯಣೆ ಮಾಡಬೇಕು. ಹನುಮಾನ್ ಚಾಲೀಸ ಮೊದಲನೆಯ ದಿನ ಅಂದರೆ ಶನಿವಾರ ಮಾಡ್ತಾ ಇದ್ರೆ ಶನಿವಾರ ದಿನ ಒನ್ ಒನ್ ಟೈಮ್ ಮಾತ್ರ ಹನುಮಾನ್ ಚಾಲೀಸ ಪಾರಾಯಣೆ ಮಾಡಬೇಕು. ಆಮೇಲೆ ನೆಕ್ಸ್ಟ್ ಡೇ ಸಂಡೇ ಕೂಡ ನೀವು ಮತ್ತೆ ಶುರು ಮಾಡಬೇಕು. ಅಂದರೆ ದೀಪ ಎಲ್ಲ ಹಚ್ಬಿಟ್ಟು ಎರಡು ಬಾಳೆಹಣ್ಣು ಎರಡು ವಿಳೆದೆಲೆ ಇಟ್ಟು ಆಮೇಲೆ ಒಂದು ದೀಪ ಹಚ್ಚಿ ಮತ್ತೆ ನೀವು ಹನುಮಾನ್ ಚಾಲೀಸ ಪಾರಾಯಣೆ ಮಾಡಬೇಕು. ನೀವು ಎಷ್ಟು ಶುದ್ಧವಾಗಿ ಮನಸ್ಫೂರ್ತಿವಾಗಿ ನೀವು ಪಾರಾಯಣೆ ಮಾಡ್ತೀರೋ ಅದಕ್ಕೆ ಹನುಮಾನ್ ಚಾಲೀಸಾಗೆ ಪೂರ್ತಿ ಅರ್ಥ ಮಾಡಿಕೊಂಡು ನೀವು ಪಾರಾಯಣೆ ಮಾಡಬೇಕು. ಅಂದರೆ ಅದ್ರ ಬಗ್ಗೆ ನೀವು ಪೂರ್ತಿಯಾಗಿ ತಿಳ್ಕೋಬೇಕು. ಆ ದೇವ್ರ ಮೇಲೆ ಸಂಕಲ್ಪನೆ ಎಷ್ಟು ಗಟ್ಟಿಯಾಗಿ ನೀವು ಇಟ್ಕೊಂಡು ಮಾಡ್ತೀರೋ ಖಂಡಿತ ಈ ಹನ್ನೊಂದು ದಿನಗಳಲ್ಲಿ ನಿಮಗೆ ಏನು ಅನ್ಕೊಂಡಿರ್ತೀರೋ ಆ ಸಂಕಲ್ಪನೆ ನಿಮಗೆ ವಾಪಸ್ ದೇವ್ರು ಕೊಡ್ತಾರೆ. ಅದಕ್ಕೆ ಎರಡನೇ ದಿನ ಟೂ ಟೈಮ್ಸ್ ನೀವು ಪಾರಾಯಣೆ ಮಾಡಬೇಕು Hanuman Chalisa. Third day three times ಮಾಡಬೇಕು, ಫೋರ್ತ್ ಡೇ ಫೋರ್ ಟೈಮ್ಸ್ ಮಾಡಬೇಕು. ಈ ಥರ ಪ್ರತಿದಿನ ನೀವು ಪಾರಾಯಣೆ ಅನ್ನೋದು ಹನ್ನೊಂದು ದಿನಗಳು ಲಾಸ್ಟ್ ಡೇ ಹನ್ನೊಂದು ಟೈಮ್ಸ್ ನೀವು ಕುತ್ಕೊಂಡು ಪಾರಾಯಣೆ ಮಾಡಬೇಕು. ಇದೆಲ್ಲ ಮುಗಿದಿದ್ದ ನಂತರ ಆ ವಿಳೆದೆಲೆ ನಿಮ್ಮ ಮನೆಯಲ್ಲಿ ದೊಡ್ಡೋರಿದ್ರೆ ಅವ್ರ ಕೈಗೆ ಕೊಟ್ಟು ತಿನ್ನಿಸ್ಬೇಕು. ಇಲ್ಲ ಅಂದರೆ ನೀವೇ ಅದನ್ನು ಬಾಯ್ಲ್ ಮಾಡಿಕೊಂಡು ಆ ಎರಡು ವಿಳೆದೆಲೆ ಡೈಲಿ ನೀವೇ ತಿನ್ನಬೇಕು. ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇರ್ತಾರೋ ಅಷ್ಟು ಜನ ಕೂಡ ಅದನ್ನು ಬಾಯ್ಲ್ ಮಾಡಿಬಿಟ್ಟು ಎಲ್ಲರೂ ಕುಡಿಬೇಕು ಆ ನೀರನ್ನ. ಮತ್ತು ಆ ಎರಡು ಬಾಳೆಹಣ್ಣು ಪ್ರತಿದಿನ ನಿಮ್ಮ ಮನೆ ಅಕ್ಕಪಕ್ಕ ಎಲ್ಲಾದರೂ ಕೋತಿಗಳು ಕಾಣಿಸಿದ್ರೆ ಕೊಡ್ಬೋದು, ಅಥವಾ ಮಕ್ಕಳಿಗೆ ಕೊಟ್ಟರು ಕೂಡ ನಡೆಯುತ್ತೆ. ಈ ಥರ ಈ ಒಂದು ಪರಿಹಾರವನ್ನು ಹನ್ನೊಂದು ದಿನಗಳು ಏನೂ ಆತಂಕಗಳು ಇಲ್ಲದೆ ಪ್ರಯತ್ನಿಸಿ. ಖಂಡಿತ ನೀವೇನು ಅನ್ಕೊಂಡಿರ್ತೀರೋ ಅದು ಆ ಹನುಮಾನ್ ವಾಪಸ್ ಕೊಡ್ತಾರೆ. ಹನ್ನೊಂದನೇ ದಿನ ನೀವು ಹನುಮಾನ್ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅವ್ರಿಗೆ ಒಂದು thanks ಹೇಳಿಬಿಟ್ಟು ನಮಸ್ಕಾರ ಮಾಡಿಬಿಟ್ಟು ತೆಂಗಿನಕಾಯಿ ತಗೊಂಡು ಹೋಗಿ ಅಲ್ಲಿ ದೇವಸ್ಥಾನಕ್ಕೆ ಅಲ್ಲಿ ಹೊಡೆದ್ಬಿಟ್ಟು ನೀವು ನಮಸ್ಕಾರ ಮಾಡಿಕೊಂಡು ಒಂದು ಐದು ಪ್ರದಕ್ಷಿಣ ಹಾಕ್ಬಿಟ್ಟು ಮತ್ತೆ ವಾಪಸ್ ಬನ್ನಿ. ನಿಮಗೆಲ್ಲ ಕೂಡ ಒಳ್ಳೆಯದಾಗತ್ತೆ. ಈ ಚಿಕ್ಕ ಪರಿಹಾರವನ್ನು ಎಲ್ಲರೂ ಪ್ರಯತ್ನಿಸಿ. ನಿಮ್ಮ ಜೀವನದಲ್ಲಿ ಏನೇ ತೊಂದರೆಗಳಿದ್ರೂ ಕೂಡ ಹನುಮಾನ್ ಖಂಡಿತ ದೂರ ಮಾಡ್ತಾರೆ. ಮತ್ತು ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಎಲ್ಲ ಸಾಯಿ ಭಕ್ತರಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.